ಅಂತ ಹೇಳಿದ್ರೆ ದೃಢ ಸಂಕಲ್ಪವನ್ನ ಏನ್ ಮಾಡಿರ್ಬೇಕು? ಏನನ್ನ ಹೊಂದಿರ್ಬೇಕು? ದೃಢ ಸಂಕಲ್ಪವನ್ನ ಹೊಂದಿರ್ಬೇಕು. ನಮ್ಮ ಸಮಾಜದಲ್ಲಿ ಭಯ ಮತ್ತು ಅನುಮಾನ ಆವರಿಸಿರುವ ಸಮಾಜವನ್ನ ದೃಢ ನಿಷ್ಠೆಯಿಂದ ಸ್ವಾಸ್ಥ್ಯದ ನೆಲೆಯಾಗಿಸುವ ಹಣತೆಯನ್ನ ಹಚ್ಚಿದಾಗ ಮಾತ್ರ ಕತ್ತಲೆ ದೂರವಾಗುತ್ತದೆ ಎಂಬುದನ್ನ ಈ ಭಾವಗೀತೆಗಳ ಮೂಲಕ ವ್ಯಕ್ತಗೊಳಿಸುವುದೇ ಈ ಕವನದ ಏನಾಗಿದೆ.
ಆಶಯವಾಗಿದೆ.
ಹಾಗಾದ್ರೆ ಇದು ಒಂದು ಎಂತಹ ಗೀತೆ?
ಸಂಕಲ್ಪ ಗೀತೆ.
ಎಂತ ಗೀತೆಗಳಲ್ಲಿ ಯಾವ ಪ್ರಕಾರದ್ದು?
ಸಂಕಲ್ಪ.
ಭಾವ. ಎಂತಹ ಗೀತೆ?
ಭಾವಗೀತೆ.
ಭಾವ.
ಗೀತೆ.
ನಾವು ಸಾಕಷ್ಟು ಜನ ಬೇರೆ ಬೇರೆ ಕವಿಗಳ ಭಾವಗೀತೆಗಳನ್ನ ಕೇಳಿದೀವಿ. ಅದೇ ರೀತಿ ನಮ್ಮ ಜಿ ಎಸ್ ಶಿವರುದ್ರಪ್ಪನವರ ಭಾವಗೀತೆನೂ ಕೂಡ ಇದಾಗಿದೆ. ಅದೇ ನಮ್ಮ ಜಿ ಎಸ್ ಶಿವರುದ್ರಪ್ಪನವರ ಇನ್ನೊಂದು ಭಾವಗೀತೆಗಳನ್ನ ನಾವೆಲ್ಲ ಕೇಳೋಣ. ಈಗ ನಾನೇ ಹೇಳ್ತೀನಿ ಆ ಭಾವಗೀತೆ ಯಾವುದು ಅಂತ ಹೇಳಿ ಹೇಳಿದ್ರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಅಂತೇಳಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾದೇನು ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿದೆ ನಾಲಗೆಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯೊಳಗೆ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲಿ, ನಾಲ್ಕು ದಿನದ ಈ ಬದುಕಿನಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನು ನಮ್ಮೊಳಗೆ. ಧನ್ಯವಾದಗಳು. ಈ ಪದ್ಯನೂ ಕೂಡ ಕವಿ ಜಿ ಎಸ್ ಶಿವರುದ್ರಪ್ಪನವರು ಬರೆದಿರೋದು. ಅದೇ ರೀತಿ ಈ ದಿನ ನಾವು ಮಾಡ್ತಾ ಇರ್ತಕ್ಕಂತಹ ಪದ್ಯನೂ ಕೂಡ ಕವಿತೆಯ ಒಂದು ಭಾವಗೀತೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮಕ್ಕಳ, ಇಲ್ಲಿವರೆಗೂ ಎಲ್ಲರ ಅರ್ಥ ಆಗಿದೆ ತಾನೆ? ಹಾಗಾದ್ರೆ ಕವಿ ಪರಿಚಯವನ್ನ ನಾವು ನಿಮ್ಮ ಮುಖಾಂತರ ಕವಿ ಪರಿಚಯವನ್ನ ಮಾಡೋಣ. ಯಾರು ಕವಿ ಪರಿಚಯವನ್ನ ಮಾಡ್ತೀರಾ? ಬರ್ರಿ ಬಾ ಪುಟ್ಟ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಮ್ಮ ಮುಂದೆ ಇವತ್ತು ನಮ್ಮ ಮುಂದೆ ಜಿ ಇವತ್ತು ನಾನು ಸಂಪಿಗೆ ಚಾನಲ್ನಿಂದ ಮಾತನಾಡುತ್ತಿದ್ದೇನೆ. ಇವತ್ತು ನಮ್ಮ ಮುಂದೆ ಜಿ ಎಸ್ ಶಿವರುದ್ರಪ್ಪನವರು ಕುಳಿತಿದ್ದಾರೆ. ಅವರ ಜೀವನ ಚರಿತ್ರೆಯನ್ನು ಅವರ ಮಾತುಗಳಿಂದ ತಿಳಿದುಕೊಳ್ಳೋಣ ಬನ್ನಿ. ಹಾಯ್ ಸರ್, ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ನೀವು?
ನಮಸ್ಕಾರಗಳು.
ನಮಸ್ಕಾರ.
ಸರ್, ನಿಮಗೆ ಜಿ ಎಸ್ ಶಿವರುದ್ರಪ್ಪ ಎಂದು ಕರೆಯುತ್ತಾರೆ. ಹಾಗಾದರೆ ಜಿ ಎಸ್ನ ಪೂರ್ಣ ಹೆಸರನ್ನು ನಮಗೆ ತಿಳಿಸಬಹುದಾ?
ನನ್ನ ಹೆಸರು ನನ್ನ ಹೆಸರು ಜಿ ಎಸ್ ಶಿವರುದ್ರಪ್ಪ. ಜಿ ಅಂದ್ರೆ ಬುಕ್ಕರಿ, ಎಸ್ ಅಂದ್ರೆ ಶಾಂತವೀರಪ್ಪ. ಬುಕ್ಕರಿ ಶಾಂತವೀರಪ್ಪ ಅಂತ ನನ್ನ ಪೂರ್ಣ ಹೆಸರು.
ಸರ್, ಹಾಗಾದರೆ ನೀವು ಹುಟ್ಟಿರ್ತಕ್ಕಂಥ ಸ್ಥಳ ಹಾಗೂ ಕಾಲವನ್ನು ನಮಗೆ ತಿಳಿಸಿಕೊಡಿ.
ನಾನು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಜನ್ಮಿಸಿದೆನು.
ಸರ್, ನೀವು ಕನ್ನಡ ಪ್ರಾಧ್ಯಾಪಕರಾಗಿ ಯಾವ ಯಾವ ವಿಶ್ವವಿದ್ಯಾಲಯಗಳಲ್ಲಿ ಸೇವೆ ಸಲ್ಲಿಸಿದ್ದೀರಿ?
ನಾನು ಉಸ್ಮಿಯಾ ಮತ್ತು ಬೆಂಗಳೂರಿನ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ್ದೇನೆ.
ಸರ್, ನೀವು ಹಲವಾರು ಕೃತಿಗಳನ್ನು ರಚಿಸಿದ್ದೀರಿ. ಆ ಕೃತಿಗಳ ಹೆಸರನ್ನು ನಮಗೆ ತಿಳಿಸಿಕೊಡಬಹುದಾ?
ಸಾಮಗಾನ, ಒಲವು ಚೆಲುವು, ದೀಪದ ಹೆಜ್ಜೆ, ಅನಾವರಣ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು ನನ್ನ ಪ್ರಮುಖ ಕೃತಿಗಳಾಗಿವೆ.
ಸರ್, ನಿಮಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಯಾವ ಕೃತಿಗೆ ಲಭಿಸಿದೆ?
ಕಾವ್ಯಾರ್ಥ ಚಿಂತನೆ ಎಂಬ ಕೃತಿಗೆ ನನಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ.
ಸರ್, ಹಾಗಾದರೆ ನಿಮ್ಮ ಪ್ರಶಸ್ತಿಗಳನ್ನು ನಮಗೆ ತಿಳಿಸಬಹುದಾ?
ನನಗೆ ರಾಷ್ಟ್ರಕವಿ ಎಂಬ ಪುರಸ್ಕಾರವನ್ನು ನೀಡಿದ್ದಾರೆ. ನಾಡೋಜ ಡಿಲೆಟ್ ಪದವಿ ಕೂಡ ನನಗೆ ನೀಡಿದ್ದಾರೆ.
ಸರ್, ಹಾಗಾದರೆ ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾಲಯಗಳಲ್ಲಿ ಯಾವ ಪದವಿ ದೊರಕಿದೆ?
ನನಗೆ ಡಿಲೆಟ್ ಎಂಬ ಪದವಿ ದೊರಕಿದೆ.
ಸರ್, ಸಂಕಲ್ಪ ಗೀತೆ ಯಾವ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ?
ಎದೆಯುಬ್ಬಿ ಆಡುವೆನು ಎದೆ ತುಂಬಿ ಆಡುವೆನು ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ.
ಧನ್ಯವಾದಗಳು.
ನಮ್ಮ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಕವಿ ಪರಿಚಯವನ್ನ ಮಾಡ್ಕೊಟ್ಟಿದ್ದಾರೆ. ಹಿಂಗ್ ಮಾಡ್ಕೊಟ್ರೆ ಖಂಡಿತ ನೆನಪಲ್ಲಿರುತ್ತೆ ಅಂತೇಳಿ ಒಂಥರ ಭಾವನೆ ಅಲ್ವಾ ಮಕ್ಕಳ? ಹಾ, ಜಿ ಎಸ್ ಶಿವರುದ್ರಪ್ಪನವರು ಎಷ್ಟು ಜನಿಸಿದ್ರು? ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ. ಈ ಸಂಕಲ್ಪ ಗೀತೆ ಪದ್ಯವನ್ನ ಯಾವ್ದ್ರಿಂದ ಆರಿಸಿಕೊಳ್ಳಲಾಗಿದೆ? ಎದೆ ತುಂಬಿ. ಹಾ, ಹಾಗಾದ್ರೆ ಪದ್ಯಕ್ಕೆ ಹೋಗೋಣ. ಪದ್ಯ ಎಲ್ಲರೂ ರಾಗ ಒಂದ್ಸತಿ ಹೇಳ್ತೀರಾ? ಮಾಡ್ತೇನೆ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಬಿದ್ದುದನ್ನು ಮೇಲೆತ್ತಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ. ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನು ಬಿತ್ತೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ. ಮಕ್ಕಳೇ, ಇಲ್ಲಿ ದೃಢ ನಿರ್ಧಾರ ಇರಬೇಕು. ನಮ್ಮ ಸಮಾಜದಲ್ಲಿ ಏನೇನೋ ಆಗು ಹೋಗುಗಳು ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಶಿವರುದ್ರಪ್ಪನವರು ತಿಳಿಸ್ಕೊಡ್ತಾ ಇದ್ದಾರೆ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ನಮ್ಮ ಸುತ್ತಲೂ ಕವಿಯೋದು ಅಂದ್ರೆ ಆವರಿಸ್ಬಿಟ್ಟಿದೆ. ನಮ್ಮ ಸುತ್ತಲೂ ಕತ್ತಲೆ ಅನ್ನೋದು ಆವರಿಸಿದೆ. ಯಾವ ಕತ್ತಲೆ?
ಜ್ಞಾನ ಅಜ್ಞಾನ
ಅಜ್ಞಾನದ ಕತ್ತಲೆ, ಅಂಧಕಾರದ ಕತ್ತಲೆ, ದ್ವೇಷದ ಕತ್ತಲೆ.
ಅಹಂಕಾರ.
ಗೊತ್ತಾಯ್ತಾ? ಆ ಕತ್ತಲು ಆವರಿಸ್ಬಿಟ್ಟಿದೆ. ನಮ್ಮ ಸುತ್ತಲೂ ಯಾವ ಕತ್ತಲು ಅಂತ ಅಂದ್ರೆ ದ್ವೇಷ ಇದೆ, ಅಜ್ಞಾನ ಇದೆ, ಅಂಧಕಾರ ಅಂತಕ್ಕಂತಹ ಕತ್ತಲೆ ಅನ್ನೋದು ಆವರಿಸಿದೆ. ಸಾಮಾನ್ಯವಾಗಿ ಕರೆಂಟ್ ಹೋದಾಗ ನಿಮ್ಮ ಮನೆಯಲ್ಲೆಲ್ಲ ಏನನ್ನ ಹಚ್ಚುತ್ತೀರಾ?
ದೀಪ.
ಏನ್ ಹೋಗ್ಲಿ ಅಂತ? ಅದು ಮನೆ ಒಳಗಿರುವ ಕತ್ತಲೆ ಏನಾಗ್ಲಿ ಹೋಗ್ಲಿ, ದೀಪವನ್ನ ಹಚ್ಚಿದ್ರೆ ಬೆಳಕು ಬರುತ್ತೆ. ಆದ್ರೆ ನಮ್ಮ ಸಮಾಜದಲ್ಲಿ ಯಾವ ಕತ್ತಲು ಆವರಿಸಿದೆ?
ದೇಶ.
ಯಾವ ಕತ್ತಲು? ಅಜ್ಞಾನದ ಕತ್ತಲು, ದ್ವೇಷದ ಕತ್ತಲು, ಅಹಂಕಾರದ ಆ ಕತ್ತಲು ಎಲ್ಲ ಆವರಿಸಿದೆ.
ನಮ್ಮ ಸಮಾಜದಲ್ಲಿ ಆ ಕತ್ತಲನ್ನೆಲ್ಲ ಹೋಗಲಾಡಿಸೋದಕ್ಕೆ ಯಾವ ಹಣತೆಯನ್ನ ಹಚ್ಬೇಕಂತೆ? ಆ ಪ್ರೀತಿ ಅಂತಕ್ಕಂಥ ಹಣತೆ, ಹಣತೆ ಅಂದ್ರೆ ದೀಪ. ಆ ಪ್ರೀತಿ ಅಂತಕ್ಕಂತಹ ದೀಪವನ್ನ ಹಚ್ಚಿದ್ರೆ ಆ ಅಜ್ಞಾನ, ಅಂಧಕಾರ, ದ್ವೇಷ ಅವೆಲ್ಲ ಹೋಗಲಾಡುತ್ತೆ. ಯಾವ್ದ್ರಿಂದ ಹೋಗಲಾಡುತ್ತೆ? ಪ್ರೀತಿಯ ಎನ್ನುವ ಹಣತೆಯಿಂದ ಏನಾಗುತ್ತೆ? ಹೋಗಲಾಡುತ್ತೆ ಅಂತ ಕವಿ. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ನಮ್ಮ ಜೀವನ ಅಂತಕ್ಕಂಥದ್ದು ಮಕ್ಕಳ, ಇಲ್ಲಿ ನಮ್ಮ ಜೀವನ ಯಾವಾಗ್ಲೂ ಒಂದೇ ತರ ಇರಲ್ಲ. ಬಿರುಗಾಳಿಗೆ ಹಡಗು ಯಾವತ್ತಾದ್ರೂ ಸಮುದ್ರದಲ್ಲಿ ಬಂದ್ರೆ, ಬಿರುಗಾಳಿ ಜೋರಾಗಿ ಬಂದಾಗ ಹಡಗು ಹಂಗೇ ನಿಧಾನಕ್ಕೆ ಬರ್ತಾ ಇರಲ್ಲ. ಏನಾಗುತ್ತೆ? ಒಯ್ದಾಡುತ್ತೆ. ಒಯ್ದಾಡಿ ಒಯ್ದಾಡಿ ಕೊನೆಗೆ ದಡವನ್ನ ಏನ್ ಮಾಡುತ್ತೆ? ಬಿರುಗಾಳಿ ಬಂತು ಅಂತ ಎಲ್ಲ ಹಂಗೆ ಬಿರುಗಾಳಿಯಲ್ಲೇ ಸೇರ್ಕೊಂಡು ಮುಳುಗೋಗುತ್ತಾ? ಹಂಗೆ ನಮ್ಮ ಜೀವನದಲ್ಲಿ ನಮ್ಮ ಜೀವನದಲ್ಲಿ ಒಬ್ರು ಯಾರೋ ಒಬ್ರು ಮಾಸ್ಟರ್ ಇದ್ರಂತೆ, ಅವರು ರಿಟೈರ್ಡ್ ಆದ್ರು. ಹಂಗೆ ಹಳೆಯ ಸ್ಟೂಡೆಂಟ್ಸ್ ಎಲ್ಲ ಅವ್ರ ಮನೆಗೆ ಬಂದ್ರು ನೋಡಕ್ಕೆ ಅಂತ. ಒಂದ್ ಇಪ್ಪತ್ತು ಜನ ಬಂದ್ರು. ಇಪ್ಪತ್ತು ಜನ ಬಂದಾಗ ಆ ಮಾಸ್ಟರ್ ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಬಂದಿದ್ದಾರಲ್ಲ ಅಂತೇಳಿ ಅವರಿಗೆ ಚಹಾ ಮಾಡಿದ್ರು. ಚಹಾ ಮಾಡಿ ಎಲ್ಲರಿಗೂ ಅವರು ಲೋಟದಲ್ಲಿ ಹಾಕ್ಲಿಲ್ಲ. ಎಲ್ಲ ಲೋಟನ ಒಂದು ಟ್ರೇನಲ್ಲಿ, ಒಂದು ತಟ್ಟೆಯಲ್ಲಿ ಬೇ ಒಂದು ಪ್ಲಾಸ್ಟಿಕ್ ಲೋಟ, ಒಂದು ಹಿತ್ತಾಳೆ ಲೋಟ, ಒಂದು ಬೆಳ್ಳಿ ಲೋಟ, ಬೇರೆ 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 ತರದ ಲೋಟಗಳನ್ನೆಲ್ಲ ತಂದು ಅದ್ರಲ್ಲಿ ಇಟ್ರು. ಬರ್ರಪ್ಪ, ನೀವೇ ಅದನ್ನ ಹಾಕೊಂಡು ಚಹಾ ಹಾಕೊಂಡು ಅದರಲ್ಲಿ ಕುಡೀರಿ ಅಂತ ಹೇಳಿ. ಮೊದಲನೇ ಒಬ್ಬ ಬಂದ. ಏನ್ ಮಾಡಿರ್ಬೋದು ಮೊದಲನೇವ್ರು ಬಂದು?
ಬೆಳ್ಳಿ.
ಗುಡ್. ಏನ್ ಮಾಡಿರ್ಬೋದು? ಒಳ್ಳೇದೇ ಲೋಟವನ್ನ ತಗೊಂಡ. ಹಂಗೆ ಎಲ್ಲರೂ ಒಂದೊಂದು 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 ಲೋಟವನ್ನ ಏನ್ ಮಾಡಿದ್ರು? ತಗೊಂಡ್ರು. ಅಲ್ಲಿ ಲೋಟ ಮುಖ್ಯವಾಗ್ಲಿಲ್ಲ, ಅದ್ರಲ್ಲಿರ್ತಕ್ಕಂಥ ಏನು ಚಹಾ ಮುಖ್ಯ ಆಯ್ತು. ನಮ್ಮ ಜೀವನ ಅಂತಕ್ಕಂಥದ್ದು ನಮ್ಮ ಅಧಿಕಾರ ಅಂತಸ್ತಿನಿಂದ ಪ್ರಮುಖರಾಗಬಾರ್ದು. ನಮ್ಮ ಜೀವನ ಅನ್ನೋದು ಒಳ್ಳೆಯ ಗುಣಗಳಿಂದ ಏನಾಗ್ಬೇಕಂತೆ? ಪ್ರಮುಖ ಆಗ್ಬೇಕು. ನೋಡ, ಅವ್ರು ಮಾಸ್ಟರ್ ಹೇಳಿದ್ರಂತ ಆಮೇಲೆ, ನೋಡ್ರಪ್ಪ, ನೀವೆಲ್ಲ ವಿದ್ಯಾರ್ಥಿಗಳು ನಿಮ್ ನಿಮಗ್ ಬೇಕಾಗಿರ್ತಕ್ಕಂತಹ ಲೋಟವನ್ನ ನೀವೇನ್ ಮಾಡಿದ್ರಿ? ಆಯ್ಕೆ ಮಾಡ್ಕೊಂಡ್ರಿ. ಅದರಲ್ಲಿರ್ತಕ್ಕಂತಹ ಚಹಾ ಚಹಾ ಮಾತ್ರ ಲೋಟ ಬೇರೆ ಆಗಿರ್ಬೋದು, ಅದರಲ್ಲಿರ್ತಕ್ಕಂಥ ಟೀ ಮಾತ್ರ ಒಂದೇ, ಹೌದಲ್ವಾ?
ಒಂದೇ.
ಹಂಗೆ ಜೀವನ ಅಂತಕ್ಕಂಥದ್ದು ಅಧಿಕಾರ ಮುಖ್ಯ ಅಲ್ಲ, ಅಂತಸ್ತು ಮುಖ್ಯ ಅಲ್ಲ, ಒಳ್ಳೆಯ ಗುಣ ಅಂತಕ್ಕಂಥದ್ದು ಮುಖ್ಯ. ಇಲ್ಲಿ ಬಿರುಗಾಳಿ ನಮ್ಮ ಜೀವನದಲ್ಲಿ ಸಾಕಷ್ಟು ನೋವು ಬರ್ತಾ ಇರುತ್ತೆ, ನಲಿವು ಬರ್ತಾ ಇರುತ್ತೆ, ಸುಖ ಇದೆ, ಸಂತೋಷ ಇದೆ, ಗೊತ್ತಾಯ್ತಾ, ದುಃಖ ಇದೆ, ಸೋಲು ಇದೆ, ಗೆಲುವು ಇದೆ. ಅವನ್ನೆಲ್ಲವೂ ನಾವು ಹಡಗು ನಮ್ಮ ಜೀವನದಲ್ಲಿ ಬಿರುಗಾಳಿ ಬಂದಾಗ ಬಂದೇ ಬರುತ್ತೆ. ಒಂದೇ ಸತಿ ನಾವು ಎದುರ್ಕೊಂಡು ಏನ್ ಮಾಡಬಾರ್ದು? ಕುತ್ಕೋಬಾರ್ದು. ಆ ಸವಾಲುಗಳನ್ನೆಲ್ಲ ಮುಂದೆ ಮೆಟ್ಟಿ ಮುಂದೆ ಬರಬೇಕು ಅನ್ನೋದು ನಮ್ಮ ಕವಿ ಇಲ್ಲಿ ಸಂದೇಶವನ್ನ ನೀಡ್ತಾ ಇದ್ದಾರೆ. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಹೆಂಗೆ ಮುನ್ನಡೆಸ್ಬೇಕಂತೆ?
ಬಹಳ ಎಚ್ಚರಿಕೆಯಿಂದ ಮುನ್ನಡೆಸಬೇಕು. ನಮ್ಮ ಜೀವನದಲ್ಲಿ ಕಷ್ಟಗಳು ಬರುತ್ತೆ, ಆ ಕಷ್ಟಗಳಿಗೆ ನಾವು ಯಾವತ್ತೂ ಕುಗ್ಗಿ ಹೋಗ್ಬಾರ್ದು. ಅದನ್ನ ಮೆಟ್ಟಿ ನಿಂತು ಏನ್ ಮಾಡ್ಬೇಕಂತೆ, ಎದುರಿಸಿ ಜೀವನವನ್ನು ನಿಲ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನ ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯೋಗ ಮಳೆಯಾಗೋಣ. ನಮ್ಮ ಸಮಾಜ ಏನ್ ಮಾಡ್ತಾ ಇದೆ, ಅಭಿವೃದ್ಧಿ ಪದದ ಸಾಗ್ಬೇಕು ಸಾಗ್ಬೇಕು, ನಮ್ಮ ದೇಶವನ್ನ ಮುಂದುವರಿಸ್ಬೇಕು, ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಇರ್ತಾ ಬರ್ತಕ್ಕಂಥ ಎಲ್ಲ ಮರ ಗಿಡಗಳನ್ನೆಲ್ಲ ಏನ್ ಮಾಡ್ತಾ ಇದ್ದಾರೆ, ನಾಶ ಮಾಡ್ತಾ ಇದ್ದಾರೆ. ಅಷ್ಟಲ್ಲದೆ ಪರಿಸರವನ್ನು ಕೂಡ ಏನ್ ಮಾಡ್ತಾ ಇದ್ದಾರೆ, ಹಾಳು ಮಾಡ್ತಾ ಇದ್ದಾರೆ. ಆ ಪರಿಸರವನ್ನ ಹಾಳು ಮಾಡೋದಕ್ಕೆ ಬೇರೆ ಯಾರು ಕಾರಣ ಅಲ್ಲ, ನಮ್ಮ ನಮ್ಮ ಪರಿಸರವನ್ನ ಹಾಳು ಮಾಡೋದಕ್ಕೆ ನಾ ನೋಡ್ರಿ, ಒಮ್ಮೆ ನೀವು ಎಲ್ಲಾದ್ರೂ ಈ ಸಾರ್ವಜನಿಕ ಶೌಚಾಲಯ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತಕ್ಕಂಥದ್ದು, ರೈಲ್ವೆ ಸ್ಟೇಷನ್ ಇರ್ತಕ್ಕಂತಹ ಸಾರ್ವಜನಿಕ ಶೌಚಾಲಯಕ್ಕೆ ಹೋದ್ರಿ ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಮ ಪರಿಸರದ ಬಗ್ಗೆ ನಾವೇ ತಲೆ ತಗ್ಗಿಸ್ಬೇಕಾಗುತ್ತೆ ಅಂತ ಒಂದು ಪರಿಸ್ಥಿತಿ ಇದೆ. ಆ ಪರಿಸರವನ್ನ ಮಲಿನ ಮಾಡ್ತಕ್ಕಂಥವ್ರು ಬೇರೆ ಯಾರು ಬಂದ್ ಮಾಡಲ್ಲ, ಯಾರು ಮಾಡ್ತಾ ಇರೋದು? ನಾವೇ ಮಾಡ್ತಾ ಇದೀವಿ. ಹಾಗಾಗಿ ಇಲ್ಲಿ ಕಲುಷಿತವಾದಿ ನದಿ ಜಲಗಳಿಗೆ, ನದಿ ಜಲಗಳೆಲ್ಲ ಇವತ್ತೇನಾಗ್ಬಿಟ್ಟಿದ್ದೇವೆ, ಕಲುಷಿತವಾಗಿದೆ. ಆ ಕಲುಷಿತವಾಗಿರ್ತಕ್ಕಂತಹ ನದಿ ಜಲಗಳಿಗೆ ಯಾವ ಮಳೆಯಾಗೋಣ?
ಮುಂಗಾರಿನ ಮಳೆಯಾಗೋಣ.
ಮುಂಗಾರಿನ ಮಳೆ ಆದ್ರೆ ಏನಾಗುತ್ತೆ? ಹಾ, ಎಲ್ಲ ಏನಾಗುತ್ತೆ? ಎಲ್ಲ ಕಲುಷಿತವಾಗಿರ್ತಕ್ಕಂಥ ನದಿ ಜಲಗಳಲ್ಲಿ ಇರ್ತಕ್ಕಂಥ ಕಲ್ಮಶಗಳೆಲ್ಲ ಏನಾಗುತ್ತಂತೆ, ಕೊಚ್ಕೊಂಡು ಹೋಗುತ್ತೆ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಏನ್ ಮಾಡೋಣ? ಮನುಷ್ಯನ ಮನುಷ್ಯನಿಗೆ ದುರಾಸೆ, ಎಲ್ಲದನ್ನೂ ನನಗೇನೆ ಬೇಕು ಅಂತ ಹೇಳಿ ಇರ ಬರ ಮರ ಗಿಡಗಳನ್ನೆಲ್ಲ ಏನ್ ಮಾಡ್ತಾ ಇದ್ದಾನೆ? ಕಣ್ಣು ರೆಪ್ಪೆ ಮುಚ್ಚಿ ಕಣ್ಣು ರೆಪ್ಪೆ ತೆಗೆಯುವಷ್ಟೊತ್ತಿಗೆ ಎಷ್ಟೋ ಕಾಡುಗಳ ಏನಾಗಿರುತ್ತೆ, ನಾಶ. ಒಂದು ಸಾಲು ಓದಿ ಮುಗಿಸುವಷ್ಟೊತ್ತಿಗೆ ಎಷ್ಟೋ ಕಾಡುಗಳು ಏನಾಗಿರುತ್ತಂತೆ, ನಾಶ ಆಗಿರುತ್ತಂತೆ. ಹಂಗೆ ಬರಡಾಗಿರುವ ಕಾಡು ಮೇಡುಗಳನ್ನ ವಸಂತವಾಗುತ್ತಾ ಸಮೃದ್ಧಿಯನ್ನು ಹೊಂದುತ್ತಾ ಮುಟ್ಟೋಣ ಅಂತ ಹೇಳಿ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಇನ್ನ ಬಿದ್ದದ್ದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಬಿದ್ದದ್ದನ್ನು ಏನು ಬಿದ್ದಿದೆ? ನಮ್ಮ ಅಜ್ಞಾನ, ಅಂಧಕಾರ, ಅಹಂಕಾರ, ಬಿದ್ದದ್ದನ್ನು ಮೇಲೆಬ್ಬಿಸಿ ಹೊಸ ಭರವಸೆಗಳನ್ನ ಕಟ್ಟೋಣ. ಮನುಜರ ನಡುವಣ ಅಡ್ಡ ಗೋಡೆಗಳ ಕೆಡವುತ್ತ ಏನಾಗೋಣ? ಮನುಷ್ಯರ ನಡುವೆ ಅಡ್ಡಗೋಡೆಗಳು, ನಾನು ಮೇಲು ನೀನು ಕೀಳು, ನಾನು ಶ್ರೀಮಂತ ನೀನು ಯಾರು ಬಡವ ಅಂತಕ್ಕಂಥ ಎಲ್ಲ ತಾರತಮ್ಯಗಳನ್ನ ಅವನ್ನೆಲ್ಲವನ್ನ ಹೋಗಲಾಡಿಸಿ ಕೆಳ ಅಡ್ಡಗೋಡೆಗಳನ್ನ ಕೆಡವುತ್ತಾ ನಾವು ನಮ್ಮೆಲ್ಲರ ಮಧ್ಯೆ ಏನಾಗೋಣ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ. ಎಲ್ಲ ಮತ, ನಾವೆಲ್ಲರೂ ಒಂದೇ. ವಿವಿಧತೆ ನಮ್ಮ ಭಾರತ ದೇಶದಲ್ಲಿ ಮಕ್ಕಳ ಹಲವಾರು ಧರ್ಮಗಳಿವೆ, ಹಲವಾರು ಭಾಷೆಗಳನ್ನ ಮಾತಾಡ್ತಕ್ಕಂಥವ್ರಿದ್ದಾರೆ. ಆದ್ರೂ ಕೂಡ ನಮ್ಮ ಭಾರತ ದೇಶ ಅಂತಕ್ಕಂಥದ್ದು ವಿವಿಧತೆಯಲ್ಲಿ ಏಕತೆಯನ್ನ ಕಾಣ್ತಕ್ಕಂತಹ ದೇಶನೇ ಯಾವುದು ಅಂತ ಹೇಳಿದ್ರೆ ಭಾರತ ದೇಶ. ನಮ್ಮ ದೇಶದಲ್ಲಿ ಹಲವಾರು ಧರ್ಮಗಳಿದೆ. ಹಿಂದೂ ಧರ್ಮ ಇದೆ, ಕ್ರೈಸ್ತ ಧರ್ಮ ಇದೆ, ಇನ್ನು ಪಾರಸಿಕರು ಇದ್ದಾರೆ, ಜೈನ ಇದೆ, ಬೌದ್ಧ ಧರ್ಮ ಇದೆ. ಗೊತ್ತಾಯ್ತಾ? ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಏನ್ ಮಾಡೋಣ? ಬದುಕೋಣ. ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಏನ್ ಮಾಡೋಣ? ಮಕ್ಕಳ, ಭಯ ಮತ್ತು ಸಂಶಯ ನಮ್ಮ ಸಮಾಜದಲ್ಲಿ ಭಯ ಅನ್ನೋದು ಆವರಿಸ್ಕೊಂಡಿದೆ. ಸಂಶಯ, ಅನುಮಾನ, ಒಬ್ರನ್ ಕಂಡ್ರೆ ಇನ್ನೊಬ್ರಿಗಾಗಲ್ಲ, ಇನ್ನೊಬ್ರನ್ ಕಂಡ್ರೆ ಮತ್ತೊಬ್ರಿಗಾಗಲ್ಲ, ಅವ್ರಿಬ್ರನ್ ಕಂಡ್ರೆ ಇನ್ನೊಬ್ರಿಗೆ ಯಾರಿಗೋ ಆಗಲ್ಲ. ನಮ್ಮ ಸಮಾಜದಲ್ಲಿ ಯಾವಾಗ್ಲೂ ಭಯದ ವಾತಾವರಣ ಇದೆ. ಭಯ ಅಂದ್ರೆ ಎಲ್ಲಿ ನೋಡಿದ್ರು ಕೊಲೆ, ದರೋಡೆ, ಸುಲಿಗೆ ಗೊತ್ತಿರ್ತಾನೆ, ಅವೆಲ್ಲವನ್ನ ಭಯವನ್ನ ಆವರಿಸಿದೆ. ಎಲ್ಲ ಒಬ್ರು ಇನ್ನೊಬ್ರನ್ನ ಯಾವಾಗ್ಲೂ ಅನುಮಾನದ ದೃಷ್ಟಿಯಿಂದನೇ ಏನ್ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಹಾಗಾಗಿ ಆ ಅನುಮಾನದ ದೃಷ್ಟಿಯಿಂದ ನೋಡೋದು ಬೇಡ, ಭಯ ಸಂಶಯಗಳನ್ನೆಲ್ಲ ಹೋಗಲಾಡಿಸೋಣ ಅಂತೇಳಿ ಇಲ್ಲ ಕವಿ ನಮಗೆ ಕರೆಯನ್ನ ಏನ್ ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ನಮಗೆ ಸಂದೇಶವನ್ನ ಏನ್ ಮಾಡ್ತಾ ಇದ್ದಾರೆ, ತಿಳಿಸ್ತಾ ಇದ್ದಾರೆ. ಇದಿಷ್ಟು ಈ ಸಂಕಲ್ಪ ಪದ್ಯದ ಏನು ಅಂದ್ರೆ ಸಾರಾಂಶ. ಎಲ್ಲರಿಗೂ ಅರ್ಥ ಆಗಿದೆ ತಾನೆ? ಹಾಗಾದ್ರೆ ಈ ಒಂದು ಗೀತೆಯನ್ನ ಯಾರಾದ್ರೂ ನಾಲ್ಕು ಜನ ವಿದ್ಯಾರ್ಥಿಗಳು ಬಂದು ಸಮೂಹವಾಗಿ ಹಾಡಿ ಮಕ್ಕಳ ನೋಡೋಣ. ನಿಮ್ದೇ ಧಾಟಿಯಲ್ಲಿ ಮುಂದೆ ಬನ್ನಿ.
ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಒಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ, ಕಲುಷಿತವಾಗಿ ನದಿಗಳ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನು ಬಿತ್ತೋಣ.
ನಾಳಿನ ಕನಸನ್ನು.
ಕಂಠಪಾಠಕ್ಕಿರೋ ಎರಡು ಪದ್ಯವನ್ನು ಮಾತ್ರ ಎಲ್ಲರೂ ಹೇಳಿ ಮಕ್ಕಳ ನೋಡೋಣ. ಎಲ್ಲರಿಗೂ ಪದ್ಯ ಅರ್ಥ ಆಗಿದೆ ತಾನೆ? ಹಾಗಾದ್ರೆ ಮನೆ ಕೆಲಸವನ್ನು ಹೋಮ್ವರ್ಕ್. ಕವಿ ಜಿ ಎಸ್ ಶಿವರುದ್ರಪ್ಪನವರ ಪರಿಚಯವನ್ನ ಬರೆಯಿರಿ.
ನಾವು ಬಿಚ್ಚಿ ಇದನ್ನ ರಿಮೂವ್ ಮಾಡಿ ನಲ್ವತ್ತು ನಿಮಿಷ ಆಗಿಲ್ಲ ಹಂಗೆ.
ನಾಳೆ ಎಲ್ಲ ಬರ್ಕೊಂಡ್ ಬರ್ತೀರಾ? ಹೋಮ್ವರ್ಕ್ ಎಲ್ಲ ಬರ್ಕೊಂಡ್ರಾ?
ಹೋಗ್ತಾರಲ್ಲ.
ಆಯ್ತಾ ಎಲ್ಲರದು? ಧನ್ಯವಾದಗಳು.